ಐದು ಎಚ್ ಪಿ ಮತ್ತು ಇದು ಐದು ಎಚ್ ಪಿ ಎರಡಕ್ಕೂ ಡಿಫ್ರೆನ್ಸ್ ಏನಂದರೆ ಇದು ಒಂದೂವರೆ ಇಂಚ್ ಸ್ಲಾಟ್ ಬರುತ್ತೆ, ಇದು ಮೂರು ಇಂಚ್ ಬೈ ಮೂರು ಇಂಚ್ ಸ್ಲಾಟ್ ಬರುತ್ತೆ.
ಹಾಂ ಹಾಂ
ಇದು ಆಳದಿಂದ ಒಂದು ಸಾವಿರ ಅಡಿವರೆಗೂ ಹೊರಗಡೆ ಹಾಕತ್ತೆ ನೀರು.
ಅಂದರೆ ಇದ್ರಲ್ಲಿ Okay Okay
Brush cutter. So one H P one point six attachments ಇದೆ. ವೀಡಿಂಗು, ಆಮೇಲೆ ಕಲ್ಟಿವೇಟ್ರು, ಡಿಚ್ಚರು, ಆಮೇಲೆ ವರ್ಟಿಲರ್ ಅಂತ ಬರುತ್ತೆ, ಆಮೇಲೆ ಕ್ರಾಸ್ ವೀಡರು, ಇದೆಲ್ಲ ಮಲ್ಟಿಪರ್ಪಸ್ ಎಲ್ಲ ಹಾಕಿ ಯೂಸ್ ಮಾಡ್ಬೋದು.
ಓಕೆ
ಅವಕ್ಕೂ ಗೇತಾಗರು ಗುಂಡಿ ತೋಡೋಕ್ಕೆಲ್ಲ ಯೂಸ್ ಆಗುತ್ತೆ.
ಹಾಂ ಓಕೆ
ಸೊ ನಮ್ಮ ಮಷಿನ್, ಈ ಮಷಿನ್ ನಾಲ್ಕೈದು ವರ್ಷ ಆದರೂ ಯಾರ್ದು ರೈತರ ಕಂಪ್ಲೇಂಟ್ ಇಲ್ಲ ಸರ್, ಚೆನ್ನಾಗಿ ಔಟ್ಪುಟ್ ಬರ್ತದೆ.
ಓಕೆ ಸೊ
ಇದು S T P SPRAYER, ದೊಡ್ಡ ದೊಡ್ಡ ತೋಟ ಎಲ್ಲ ಇರುತ್ತಲ್ಲ, ಸೊ ಅವರೆಲ್ಲ ಯೂಸ್ ಮಾಡೋಕ್ಕೋಸ್ಕರ ತಗೊಂಡು ಸ್ಪ್ರೇ ಮಾಡೋಕ್ಕೋಸ್ಕರ ಇದು ಎಸ್ ಟಿ ಪಿ ಪಂಪ್ನ ಮಾಡಿದ್ದೀವಿ.
ಹೌದು.
ಇದು ರೈತರು, ಇದು ಐದು ಎಚ್ ಪಿ, ಇದು ಆರು ಎಚ್ ಪಿ, ಏಳು ಎಚ್ ಪಿ, ಆಮೇಲೆ ಇದು ಒಂಬತ್ತು ಎಚ್ ಪಿ.
ಹಾಂ ಹಾಂ ಓಕೆ ಹಾಂ
ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಯಿಂದ ಸಹಾಯಧನ ಇದೆ. ಎಸ್ ಸಿ ಎಸ್ ಟಿ ವರ್ಗ ಹಾಗೂ ಜನರಲ್ ರೈತರಿಗೂ ಕೂಡ ಸಬ್ಸಿಡಿ ಸೌಲಭ್ಯ ಇದೆ ಸರ್.
ಸೊ ಯಾವ ರೀತಿ ಅದು?
ಕರ್ನಾಟಕದ ಎಲ್ಲ ರೈತರಿಗೆ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮನೆ ಮಗ ರಿತೇಶ್ ಪಾಟೀಲ್ ಮಾತಾಡೋದು. ಸೊ ನಮ್ಮ ಕಂಪನಿ ಹೆಸರು Husqvarna products India private limited ಅಂತ ಹೇಳಿ. ಇದು ಮೂಲ ಸ್ವೀಡನ್ನಿಂದ ಆವಿಷ್ಕಾರಗೊಂಡಿದೆ. ಸಿಕ್ಸ್ಟೀನ್ ಏಯ್ಟಿ ನೈನಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಇಡೀ ವಿಶ್ವದಾದ್ಯಂತ ಒಂದು ಮೂವತ್ತು ಕಂಟ್ರಿಯಲ್ಲಿ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಹೊಂದಿ ಹೊಂದಿರುವಂಥದ್ದು. ಆಮೇಲೆ ಒನ್ ಸೆವೆಂಟಿ ಪ್ಲಸ್ ಪ್ರಾಡಕ್ಟ್ಸ್ ಕೂಡ ಹೊಂದಿದೆ. ಸರು ಕಾರ್ ವಾಶ್ ಮಾಡ್ಬೋದು, ಬೈಕ್ ವಾಶ್ ಮಾಡ್ಬೋದು, ಆಮೇಲೆ ದನದ ಕೊಟ್ಟಿಗೆ ತೊಳಿಬೋದು.
ಓಕೆ ಹಾಂ
ಮಲ್ಟಿಪರ್ಪಸ್ ಯೂಸ್ ಇದೆ. ಇದರಲ್ಲಿ ಒಂದು ನಾಲ್ಕೈದು ಥರ ಮಾಡಲ್ಸ್ ಬರುತ್ತೆ.
ಓಕೆ
ಪ್ರೈಸ್ ಹದಿಮೂರು ಸಾವಿರದಿಂದ ಸ್ಟಾರ್ಟ್ ಆಗೋದು.
ಹಾಂ
ಆಮೇಲೆ ಇದೇ ರೀತಿ ಇದು ಪೋರ್ಟೇಬಲ್ SPRAYER, ಔಷಧಿ ಸಿಂಪರಣೆ ಮಾಡೋಕ್ಕಾಗಲಿ, ಈಗೇನು ಬ್ಯಾಟ್ರಿ ಪೋರ್ಟೇಬಲ್ ಯೂಸ್ ಮಾಡ್ತಾರಲ್ಲ ಅದಕ್ಕಿಂತ ಇದು ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಓಕೆ
ಒಂದು ಲೀಟ್ರಿಗೆ ಪೆಟ್ರೋಲ್ ಮೂರಿಂದ ನಾಲ್ಕು ಅವರ್ ಮೈಲೇಜ್ ಬರುತ್ತೆ. So ten metre hose pipe ಹಾಕಿ ಸ್ಪ್ರೇ ಮಾಡೋಕ್ಕೆ ಯೂಸ್ ಮಾಡ್ಬೋದು.
ಓಕೆ
ಇದು ವಾಟರ್ ಪಂಪು, water pump one inch by one inch ಇರುತ್ತೆ.
ಹಾಂ ಓಕೆ
ಸೊ ಸಣ್ಣ ಪುಟ್ಟ ಕೆಲಸಕ್ಕೆ ಇದನ್ನು ನೀರು ಜಗ್ಸೋಕ್ಕಾಗಲಿ ಯೂಸ್ ಮಾಡ್ಬೋದು. ಅದೇ ರೀತಿ ಅದಕ್ಕಿಂತ ಹೈಯರ್ ವರ್ಷನ್ ಇದು ಡಬ್ಲ್ಯೂ ಫಿಫ್ಟಿ ಫಿ ಅಂತ. ಇದು ಇದು ಐದು ಎಚ್ ಪಿ ಮತ್ತು ಇದು ಐದು ಎಚ್ ಪಿ ಎರಡಕ್ಕೂ ಡಿಫ್ರೆನ್ಸ್ ಏನಂದರೆ ಇದು ಒಂದೂವರೆ ಇಂಚ್ ಸ್ಲಾಟ್ ಬರುತ್ತೆ, ಇದು ಮೂರು ಇಂಚ್ ಬೈ ಮೂರು ಇಂಚ್ ಸ್ಲಾಟ್ ಬರುತ್ತೆ ಇದು.
ಹಾಂ ಹಾಂ ಅಂದರೆ ಇದ್ರಲ್ಲಿ ಸ್ವಲ್ಪ ಪ್ರೆಸರಲ್ಲಿ ಬರುತ್ತೆ, ಅದರಲ್ಲಿ ಫುಲ್ಲು ಮೂರು ಇಂಚು ಬರುತ್ತೆ.
ಹಾಂ, ಇಂಜಿನ್ ಎರಡು ಸೇಮ್ ಇರುತ್ತೆ, ಎರಡು ಐದು ಎಚ್ ಪಿ ಇಂಜಿನ್ ಇರುತ್ತೆ.
ಓಕೆ
ಬಟ್ ಪಂಪ್ ಸೈಜ್ ಏನಿದೆಯಲ್ಲ ಇದು ಒಂದೂವರೆ ಬೈ ಒಂದೂವರೆ ಅಡಿ, ಇದು ಮೂರು ಇಂಚ್ ಬೈ ಮೂರು ಇಂಚು.
ಓಕೆ ಓ
ಇದ್ರಲ್ಲಿ ನಾವು ಸೈಜ್ ಕಸ್ಟಮೈಸ್ ಕೂಡ ಮಾಡ್ಬೋದು.
ಹಾಂ
ಎರಡೂವರೆ ಇಂಚು ಮೂರು ಇಂಚು ನಾವು ಕಸ್ಟಮೈಸ್ ಮಾಡಿ ಕೊಡ್ಬೋದು.
ಓಕೆ
ಮೂವತ್ತಡಿ ಆಳದಿಂದ ಒಂದು ಸಾವಿರ ಅಡಿವರೆಗೂ ಹೊರಗಡೆ ಹಾಕತ್ತೆ ನೀರು.
Okay.
Brush cutter so one H P, one point six H P, two point one H ಪಿವರೆಗೂ ಇದೆ.
Okay. Okay.
Per litre ನಮಗೆ ಮೂರುವರೆಯಿಂದ ನಾಲ್ಕು ಅವರ್ ಮೈಲೇಜ್ ಬರುತ್ತೆ.
Okay.
ಇದಕ್ಕೆ ಅಟ್ಯಾಚ್ಮೆಂಟ್ಸ್ ಕೂಡ ಹಾಕಿ ಯೂಸ್ ಮಾಡ್ಬೋದು.
Okay.
ಹತ್ತರಿಂದ ಹನ್ನೆರಡು ಅಟ್ಯಾಚ್ಮೆಂಟ್ಸ್ ಇದೆ. ವೀಡಿಂಗು, ಆಮೇಲೆ ಕಲ್ಟಿವೇಟ್ರು, ಡಿಚ್ಚರು, ಆಮೇಲೆ ವರ್ಟಿಲರ್ ಅಂತ ಬರುತ್ತೆ, ಆಮೇಲೆ ಕ್ರಾಸ್ ವೀಡರು, ಇದೆಲ್ಲ ಮಲ್ಟಿಪರ್ಪಸ್ ಎಲ್ಲ ಹಾಕಿ ಯೂಸ್ ಮಾಡ್ಬೋದು.
Okay.
ಅವಕ್ಕೂ ಗೇರ್ ಬಾಕ್ಸ್ ಬರುತ್ತೆ ಬ್ರ ಅಟ್ಯಾಚ್ಮೆಂಟ್ಸಿಗೆ, ಅದಕ್ಕೂ ಕೂಡ ನಾವು ಸಿಕ್ಸ್ ಮಂತ್ ವಾರಂಟಿ ಕೊಡ್ತೀವಿ. ಬ್ರಷ್ ಕಟರ್ಸ್ಗೆ ಒನ್ ವರ್ಷ ವಾರಂಟಿ ಕೊಡ್ತೀವಿ. ಟೂ ಸ್ಟ್ರೋಕ್ ಇಂಜಿನ್ಸ್ ಬರುತ್ತೆ, Oil mix petrol.
ಹಾಂ. Okay.
So ನಾವು ಕಂಪ್ನಿದು ಹಸ್ಕವರ್ನ ಆಯಿಲ್ ಕೊಡ್ತೀವಿ. ಸೊ ನಿಮ್ಗೆ ತೋರಿಸ್ತೀನಿ.
ಓಕೆ. ಓಕೆ.
ಟೂ ಸ್ಟ್ರೋಕ್ ಇಂಜಿನ್ ಇರೋದ್ರಿಂದ ಸೊ ನಮ್ಮ ಕಂಪ್ನಿಯಿಂದನೇ ಫುಲ್ಲಿ ಸಿಂಥೆಟಿಕ್ ಇಂಜಿನ್ ಆಯಿಲ್ ಇದೆ.
ಹಾಂ ಹಾಂ.
ಇದನ್ನು ನಾವು ಒಂದು ಲೀಟ್ರಿಗೆ twenty five M L mix ಮಾಡಕ್ಕೆ ಕೊಡ್ತೀವಿ.
ಓಕೆ.
ಸೊ ಇಲ್ಲಿ ರೈತರಿಗೂ ಕೂಡ ಒಂದು ಪಾಕೆಟ್ ಮನಿ ಸೇವಿಂಗ್ ಆಗುತ್ತೆ. ಹೊರಗಡೆಯದ್ದು ನಲ್ವತ್ತು ಎಮ್ ಎಲ್ ಹಾಕಬೇಕು.
ಓಕೆ.
ಸೊ ಇದು ನಮ್ಮದು ಇಪ್ಪತ್ತೈದು ಎಮ್ ಎಲ್ ಹಾಕೋದ್ರಿಂದ ಸೊ ರೈತರಿಗೆ ಇದು ಹಣ ಉಳಿತಾಯ ಆಗುತ್ತೆ.
ಹೌದು.
ಆಮೇಲೆ ಮೈಲೇಜ್ ಚೆನ್ನಾಗಿ ಬರುತ್ತೆ, ಇಂಜಿನ್ ಸ್ಮೂತಾಗಿ ರನ್ ಇರುತ್ತೆ, ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ನಮ್ಮ ಬ್ರಷ್ ಕಟ್ರ್ ಅಷ್ಟೇ ಅಲ್ಲದೆ ಬೇರೆ ಮಷಿನ್ಗೂ ಕೂಡ ನಮ್ಮ ಆಯಿಲ್ ಯೂಸ್ ಮಾಡ್ಬೋದು.
ಓಕೆ.
ತಗರು ಗುಂಡಿ ತೋಡಕ್ಕೆಲ್ಲ ಯೂಸ್ ಆಗುತ್ತೆ.
ಹಾಂ. ಓಕೆ.
ಸೊ ನಮ್ಮ ಮಷಿನ್ ಅಡ್ವಾಂಟೇಜ್ ಏನಂದ್ರೆ ಇದಕ್ಕೆ ಒಂದು ಸೇಫ್ಟಿ ಗೇರ್ ಕೊಡ್ತೀವಿ ನಾವು.
ಓಕೆ.
ವರ್ಕ್ ಮಾಡಬೇಕಾದ್ರೆ ಏನಾದರೂ ಕಾಲಿಗೆ ತಾಕ್ತು ಅಂದರೆ ಸೇಫ್ಟಿಗೋಸ್ಕರ ಇದೊಂದು ಸೇಫ್ಟಿ ಗೇರ್ ಬರುತ್ತೆ.
ಹಾಂ. Okay.
ಕಾಲು ತಾಗಿದ ತಕ್ಷಣ ಇಮಿಡಿಯೇಟು ಇದು ವರ್ಕಿಂಗ್ ಆಫ್ ಆಗಿಬಿಡುತ್ತೆ.
ಓಕೆ.
ಈ ಮಷಿನ್ ನಾಲ್ಕೈದು ವರ್ಷ ಆದರೂ ಯಾರ್ದು ರೈತರ ಕಂಪ್ಲೇಂಟ್ ಇಲ್ಲ ಸರ್, ಚೆನ್ನಾಗಿ ಔಟ್ಪುಟ್ ಬರ್ತದೆ sir.
ಓಕೆ. So
ಇದು ಒನ್ ಲೀಟರ್ ಟ್ಯಾಂಕ್ ಇರುತ್ತೆ.
ಒನ್ ಲೀಟ್ರು.
ಹಾಂ, ಮೈಲೇಜ್ ಚೆನ್ನಾಗಿದೆ. ಸೇಮ್ ಎಲ್ಲ ಮಷಿನ್ಸು ನಮ್ಮದು ಮೂರುವರೆಯಿಂದ ನಾಲ್ಕು ಅವರ್ ಮೈಲೇಜ್ ಬರುತ್ತೆ ಸರ್ ಒನ್ ಲೀಟ್ರಿಗೆ.
So single handle ಇಬ್ಬರು ಒಬ್ಬರೇ ಯೂಸ್ ಮಾಡ್ಬೇಕಾ, ಇನ್ನು ಇಬ್ಬರು ಯೂಸ್ ಮಾಡ್ಬೇಕಾ ಸರ್?
ಒಬ್ಬರೇ ಯೂಸ್ ಮಾಡ್ಬೋದು ಸರ್.
ಒಬ್ಬರೇ.
ಇದು ಲೈಟ್ ವೇಟ್ ಇದೆ, ಅಷ್ಟೊಂದು ಹೆವಿ ಇಲ್ಲ, ಲೈಟ್ ವೇಟ್ ಇದೆ.
ಹಾಂ ಹಾಂ.
ಸೊ ಒಬ್ಬರೇ ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು ಸರ್.
ಸೊ ಈ ಬ್ಲೇಡ್ ಏನಿದೆ ಇದು ಚೇಂಜಸ್ ಮಾಡ್ಕೋಬೋದಾ, ಇದೊಂದೇನಾ ಸರ್?
ಸರ್ ಇದು ನಾಲ್ಕು ಇಂಚು, ಆರು ಇಂಚು, ಎಂಟು ಇಂಚು, ಹತ್ತು ಇಂಚು, ಹನ್ನೆರಡು ಇಂಚ್ವರೆಗೂ ಹಾಕೊಬೋದು ಸರ್.
ಓಕೆ.
ಆಮೇಲೆ ಇದರಲ್ಲಿ ಸಿಂಗಲ್ ಸ್ಪೈರಲ್ ಅಂತ ಬರುತ್ತೆ, ಡಬಲ್ ಸ್ಪೈರಲ್ ಅಂತ ಬರುತ್ತೆ.
ಹಾಂ ಹಾಂ.
ಸೊ ಅದು ಕೂಡ ಆಪ್ಷನ್ ಇದೆ ರೈತರಿಗೆ.
Okay.
Okay, blower sir, leaf ಬ್ಲೋವರ್ನ ನಾವು ಈ ತೋಟ ಇರುತ್ತಲ್ಲ, ಕಾಜು ಆಗಿರ್ಬೋದು, ಮಾವಿನ ಗಿಡ ಆಗಿರ್ಬೋದು, ಚಿಕ್ಕು ಆಗಿರ್ಬೋದು, ಪೇರು, ಅಂದರೆ ಗಿಡ ಒಣಗಿ ಲೀಫ್ ಎಲ್ಲ ಒಣಗಿ ಕೆಳಗಡೆ ಬಿದ್ದಾಗ ಸೊ ಏನಾದರೂ ಬೆಂಕಿ ತಾಗಿದ್ರೆ ಸ್ವಲ್ಪ ಡೇಂಜರ್ ಸಿಚುವೇಶನ್ ಇರುತ್ತೆ.
okay. ಹೌದು
ಸೊ ಅದನ್ನ ಲೀಫ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಇದನ್ನು ಕೊಟ್ಟಿದ್ದೀವಿ. ಈವನ್ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ಕೂಡ ಬ್ಲೋವರ್ಸ್ನ ಸಪ್ಲೈ ಮಾಡ್ತಾ ಇದ್ದೀವಿ. ಇದರಲ್ಲಿ ನಮ್ಮದು ಮೂರು ಥರ ವೇರಿಯಂಟ್ಸ್ ಇದೆ ಬ್ಲೋವರ್ಸು. ಅವರ ರಿಕ್ವೈರ್ಮೆಂಟ್ ಪ್ರಕಾರ ನಾವು ರೆಕಮೆಂಡ್ ಮಾಡ್ತೀವಿ ಸರ್. ಮಲ್ಟಿಪರ್ಪಸ್ ಇಂಜಿನ್ಸ್ ಇದೆ, ಚಾಪ್ ಕಟ್ರ್ ಆಗಿರಲಿ, ಆಮೇಲೆ ಮಲ್ಟಿಪರ್ಪಸ್ ಯಾವುದಾದ್ರೂ ಗಿರ್ನಿ ಆಗಿರ್ಬೋದು, ಏನಾದರೂ ಎಲ್ಲೇ ಇಂಜಿನ್ ಯೂಸ್ ಆಗೋ ಥರ ಸಿಚುವೇಶನ್ ಇದ್ದರೆ ಸೊ ನಮ್ಮ ಇಂಜಿನ್ಸ್ನ ಯೂಸ್ ಮಾಡ್ಬೋದು. Five H P, seven point five H P, nine H P, thirteen H P, fifteen H P, fifteen H ಪಿವರೆಗೂ wide ರೇಂಜಲ್ಲಿ ನಮ್ಮದು ಮಲ್ಟಿಪರ್ಪಸ್ ಇಂಜಿನ್ಸ್ ಇದೆ. ಇದು ಎಸ್ ಟಿ ಪಿ SPRAYER, ದೊಡ್ಡ ದೊಡ್ಡ ತೋಟ ಎಲ್ಲ ಇರುತ್ತಲ್ಲ, ಸೊ ಅವರೆಲ್ಲ ಯೂಸ್ ಮಾಡೋಕ್ಕೋಸ್ಕರ ಒಂದು ಮುನ್ನೂರು ಅಡಿವರೆಗೂ ಪೈಪ್ ತಗೊಂಡು ಸ್ಪ್ರೇ ಮಾಡೋಕ್ಕೋಸ್ಕರ ಇದು ಎಸ್ ಟಿ ಪಿ ಪಂಪ್ನ ಮಾಡಿದ್ದೀವಿ.
ಹೌದು.
ಇದು ರೈತರಿಂದ ತುಂಬ ಬೇಡಿಕೆ ಇತ್ತು, ಯಾಕಂದರೆ ಚೈನಾದ್ದು ಯೂಸ್ ಮಾಡೋಕ್ಕಿಂತ ಜಾಸ್ತಿ ರಿಪೇರಿಗೆನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಸೊ ಅದಕ್ಕೆ ನಾವು ನಮ್ಮ ಹಸ್ಕ್ವರ್ನದ್ದು ಲಾಂಚ್ ಮಾಡಿದ್ದೀವಿ.
ಹಾಂ.
ರೈತರಿಗೆ ಒಂದು ಮೂರ್ನಾಲ್ಕು ವರ್ಷ ಏನೂ ಕಿರಿಕಿರಿ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು.
ಸೊ ಏನೇನು ಪರ್ಪಸ್ ಯೂಸ್ ಮಾಡ್ಬೋದು ಸರ್ ಇದು?
ಸರ್, ಔಷಧಿ ಹೊಡ್ಲಿಕ್ಕೆ ಆಗಿರ್ಬೋದು, ಯಾವುದೇ ತೆಂಗಿನ ಗಿಡ ಆಗಿರಲಿ, ತೋಟ ಆಗಿರಲಿ, ಅಡಿಕೆ ಆಗಲಿ, ಆಮೇಲೆ ಮಾವು, ಪೇರು, ಚಿಕ್ಕು ಎಲ್ಲ ತೋಟಗಾರಿಕೆ ಬೆಳೆಗೆಲ್ಲ ಯೂಸ್ ಮಾಡ್ಬೋದು.
ತೋಟಕ್ಕೆ? ಹಾಂ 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 ಸೊ ತೋಟ ಮತ್ತು ಹಸು ಕೊಟ್ಟಿಗೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ಬೋದಾ?
ಹೌದು ಸರ್, ಮಾಡ್ಬೋದು, ಯೂಸ್ ಮಾಡ್ಬೋದು.
Okay sir.
ಇದು ಪ್ರೊಫೆಷ್ನಲ್ ಮಾಡಲ್ ಚೈನ್ಸಾ, ಕಟ್ಟಿಗೆ ಕೊರೋಕೆ ಆಗಲಿ ಅಥವಾ ಮನೆ ಕೆಲಸಕ್ಕೆ ಏನಾದರೂ ಯೂಸ್ ಮಾಡೋಕ್ಕಾಗಲಿ ಬರುವಂಥದ್ದು ಪ್ರೊಫೆಷ್ನಲ್ಸ್ ಮಾಡಲ್ಲು.
ಹಾಂ ಹಾಂ
ರೈತರಿಗೂ ಕೂಡ ಕೊಡ್ತೀವಿ. ಆಮೇಲೆ ಕಮರ್ಷಿಯಲ್ ಯೂಸ್ ಆಗಲಿ, ಆಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ರಿಗೂ ಸಪ್ಲೈ ಮಾಡ್ತೀವಿ. ಇದ್ರ ಇದ್ರಲ್ಲಿ ನಮ್ಮಲ್ಲಿ ಹನ್ನೊಂದು ಥರ ರೇಂಜ್ ಇದೆ.
ಸೇ ಏನು ಸರ್ ಮೂರು? ಓಕೆ, ಇಲ್ಲಿ ಮೂರು ಥರ ವೆರೈಟಿ ಇದೆ, ಏನು ಸರ್ ಡಿಫ್ರೆನ್ಸ್ ಏನು?
ಹಾಂ ಸರ್, ಇದು ಫಸ್ಟ್ ವೇರಿಯಂಟು, ಅಂದರೆ ಮನೆ ಪರ್ಪಸ್ ಯೂಸ್ ಮಾಡೋಕ್ಕಾಗಿರ್ಬೋದು.
ಓಕೆ. ಹಾಂ
ಆಮೇಲೆ ಇವೆಲ್ಲ ಬರ್ತಾ ಸ್ಟೆಪ್ ಬೈ ಸ್ಟೆಪ್ಪು ಪ್ರೊಫೆಷ್ನಲ್ಸು ಟಿಂಬರ್ಗೆ ಯೂಸ್ ಮಾಡ್ಬೋದಾಗಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ದೊಡ್ಡ ದೊಡ್ಡ ಮರ ಏನಿರುತ್ತಲ್ಲ ಅವಕ್ಕೆಲ್ಲ ಮಲ್ಟಿಪರ್ಪಸ್ ಯೂಸ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಸರ್.
ಹಾಂ ಹಾಂ ಓಕೆ. ಹಾಂ ಹಾಂ
ಚಿಕ್ಕ ಚಿಕ್ಕ ಬೆಳೆಯಲ್ಲಿ ತರಕಾರಿ ಆಗಿರ್ಬೋದು, ಆಮೇಲೆ ಹಣ್ಣು, ಹೂವು, ಚಿಕ್ಕ ಚಿಕ್ಕ ಬೆಳೆ ಏನಿರುತ್ತಲ್ಲ, ಸೊ ಅದರಲ್ಲಿ ಕಸ ತುಂಬ ಆಗಿರುತ್ತೆ.
ಹಾಂ
ಸೊ ವೀಡ್ ಕಲ್ಟಿವೇಷನ್ ಮಾಡೋಕ್ಕೋಸ್ಕರ ಪವರ್ ವೀಡ್ರು. ಇದು ಐದು ಎಚ್ ಪಿ, ಇದು ಆರು ಎಚ್ ಪಿ, ಏಳು ಎಚ್ ಪಿ, ಆಮೇಲೆ ಇದು ಒಂಬತ್ತು ಎಚ್ ಪಿ.
ಹಾಂ ಹಾಂ ಓಕೆ. ಹಾಂ ಸರ್, ಎಷ್ಟು ಅಡಿಯವರೆಗೂ ಹೋಗುತ್ತೆ ಸರ್ ಇದು ಫಸ್ಟ್ ಒಂದು?
ಸರ್, ಇದು ವಿಡ್ತು ಅಡ್ಜಸ್ಟ್ಮೆಂಟ್ ಇದೆ, ಎರಡೂವರೆ ಅಡಿ, ಮೂರು ಅಡಿ, ನಾಲ್ಕು ಅಡಿ ಅಡ್ಜಸ್ಟೇಬಲ್ ಇದೆ.
ಓಕೆ
ಆಮೇಲೆ ಆಳ ಆರರಿಂದ ಏಳು ಇಂಚ್ವರೆಗೂ ಆಳ ಹೋಗುತ್ತೆ ಸರ್.
ಓಕೆ. ಸೊ ಇದು ಡಿಫ್ರೆಂಟ್ ಡಿಫ್ರೆನ್ಸ್ ಡಿಫ್ರೆನ್ಸ್ ವೇರಿಯೇಷನ್ ಏನಿದೆ?
ಹೌದು ಸರ್, ಅಂದರೆ ಭೂಮಿ ಸಾಮರ್ಥ್ಯ ಯಾವ ಥರ ಇರುತ್ತಲ್ಲ, ಕೆಲವೊಬ್ರದ್ದು ಸೂಕ್ಷ್ಮ ಮಣ್ಣು ಇರುತ್ತೆ, ಕೆಲವೊಬ್ರದ್ದು ಮೀಡಿಯಮ್ ಸಾಯಿಲ್ ಇರುತ್ತೆ, ಇನ್ನೊಬ್ರದ್ದು ಭಾಳ ಗಟ್ಟಿ ನೆಲ ಇರುತ್ತೆ.
ಹೌದು.
ಸೊ ಅದ್ರ ಪ್ರಕಾರ ಅದ್ರ ಅನುಸಾರವಾಗಿ ನಾವು ಮಾಡೆಲ್ನ ರೆಕಮೆಂಡ್ ಮಾಡ್ತೀವಿ.
ಹಾಂ ಓಕೆ.
ಪ್ರತಿ ಪವರ್ ವೀಡ್ರು.
ಹಾಂ
ಸೊ ಇದ್ರದ್ದು ಅಡ್ವಾಂಟೇಜ್ ಏನಂದರೆ ತರ್ಟೀನ್ ಎಚ್ ಪಿ ಇಂಜಿನ್ಗೆ ಈಕ್ವಲೆಂಟ್ ನಮ್ಮ ನೈನ್ ಎಚ್ ಪಿ ಇದೆ.
ಓಕೆ
ಆಮೇಲೆ ಒಂದು ಲೀಟ್ರಿಗೆ ರೈತರ ಫೀಡ್ಬ್ಯಾಕ್ ಪ್ರಕಾರ ಒಂದು ಲೀಟ್ರಿಗೆ ಬ್ಯಾಕ್ ಕಲ್ಟಿವೇಟರ್ ಅಟ್ಯಾಚ್ ಮಾಡಿ ಹಾರ್ಡ್ ಸಾಯಿಲಲ್ಲಿ ಎರಡೂವರೆಯಿಂದ ಮೂರು ಗಂಟೆವರೆಗೂ ಮೈಲೇಜ್ ಬಂದಿದೆ.
ಓಕೆ
ನಾಲ್ಕೈದು ವರ್ಷ ಆದಮೇಲೆ ಕೂಡ ಫೀಡ್ಬ್ಯಾಕ್ ಅದೇ ಬಂದಿದೆ ನಮಗೆ.
ಓಕೆ
ಪ್ರತಿಯೊಂದು ಮಾಡಲ್ಗೂ ಫೀಡ್ಬ್ಯಾಕ್ ಇದು ಪಿ ಟಿ ಒ ಶಾಫ್ಟ್ ಬರುತ್ತೆ.
Okay.
P T O shaft six H P, seven H P, nine H ಪಿಗೆ ಪಿ ಟಿ ಒ ಶಾಫ್ಟು.
ಹಾಂ
ಆಮೇಲೆ ಹೈ ಗೇರ್ ಮತ್ತು ಲೋ ಗೇರ್ ಆಪ್ಷನ್ ಇದೆ.
ಓಕೆ.
ಹಾಂ, ಇದು ಏನಕ್ಕೆ ಯೂಸ್ ಅಂದರೆ ಈ ಥರ ನಮ್ಮದು ಅಟ್ಯಾಚ್ಮೆಂಟ್ಸ್ ಬರುತ್ತೆ. ಪ್ಯಾಡಿ ರೀಪರು, ಆಮೇಲೆ ಇದು ಬಿ ಟೈಪ್ ಡಿಚ್ಚರು, ಶುಂಠಿಗೆಲ್ಲ ಡ್ರೆಂಚಿಂಗ್ ಮಾಡೋಕ್ಕೆ ರಿವರ್ಸ್ ಫಾರ್ವರ್ಡು.
ಹಾಂ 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 ಹೌದೌದು.
ಇನ್ನೊಂದು ಅಟ್ಯಾಚ್ಮೆಂಟ್ ಬರುತ್ತೆ, ಅದು ಬ್ಯಾಕ್ ಕಲ್ಟಿವೇಟ್ರು, ಅದನ್ನು ಕೂಡ ಹಾಕೋಬೋದು.
ಹಾಂ ಹಾಂ ಓಕೆ.
ವಾಟರ್ ಪಂಪ್ ಹಾಕೋಬೋದು, ಎಸ್ ಟಿ ಪಿ SPRAYER ಹಾಕೋಬೋದು.
ಹಾಂ ಹಾಂ
ಇದನ್ನೆಲ್ಲ ಹಾಕಿ ಒಂದೇ ಮಷೀನಲ್ಲಿ ಯೂಸ್ ಮಾಡ್ಕೊಬೋದು
ಸೊ ಒಂದು ಇದೊಂದು ಆಪ್ರೇಷನ್ ಆಪ್ರೇಟಿಂಗ್ ಸಿಸ್ಟಮ್ ತೋರಿಸ್ತೀರಾ ಸರ್, ಯಾವ ಥರ ಆನ್ ಮಾಡಬೇಕೇನು ಅಂತ?
ಸರ್. ಇದಕ್ಕೆ ಆನ್ ಮಾಡೋಕ್ಕೆ ನಾವಿಲ್ಲಿ ಸೆಲ್ಫ್ ಸ್ಟಾರ್ಟರ್ ಕೊಟ್ಟಿದ್ದೀವಿ.
ಹಾಂ,
ಸೆಲ್ಫ್ ಸ್ಟಾರ್ಟರ್ ಬಟನ್ ಇರುತ್ತೆ ಇಲ್ಲಿ.
ಎಲ್ಲಿ ಸರ್? ಓಕೆ
ಸೊ ಕೀ ಹಾಕಿ ಆನ್ ಮಾಡಿಬಿಟ್ರೆ ಆನ್ ಆಗುತ್ತೆ.
ಓಕೆ
ಯಾಕಂದ್ರೆ ನೈನ್ ಎಚ್ ಪಿ ಸ್ವಲ್ಪ ಹೆವಿ ಇಂಜಿನ್ ಇರೋದ್ರಿಂದ ನಾವು ಸೆಲ್ಫ್ ಸ್ಟಾರ್ಟ್ ಕೊಟ್ಟಿದ್ದೀವಿ.
ಓಕೆ
ಮಿಕ್ಕಿದ ಪೆಟ್ರೋಲ್ ವೇರಿಯಂಟ್ಸ್ ಏನಿದೆ ಅದಕ್ಕೆಲ್ಲ ಈಸಿಯಾಗಿ ಆನ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ.
ಪ್ರತಿಯೊಂದು ಮಾಡಲ್ಗೂ ಕೂಡ ಸರ್ ಇದು ಎಕ್ಸಿಲೇಟರ್ ಬರುತ್ತೆ.
ಗೇರ. ಓಕೆ.
ಆಮೇಲೆ ರಿವರ್ಸ್ ಗೇರ್ನ ಇಲ್ಲೇ ಕೊಟ್ಟಿದ್ದೀವಿ.
ಓಕೆ.
ನ್ಯೂಟ್ರಲ್ ಗೇರ್ ಹಾಕ್ಬಿಟ್ಟು ರಿವರ್ಸ್ ಆಪ್ರೇಟ್ ಮಾಡಬೇಕು.
ಓಕೆ.
ಆಮೇಲೆ ಇಲ್ಲಿ ಕ್ಲಚ್ ಕೊಟ್ಟಿದ್ದೀವಿ ನಾವು.
ಹಾಂ.
ಕ್ಲಚ್ ಹಿಡಿದ ತಕ್ಷಣ ವರ್ಕಿಂಗ್ ಆಗುತ್ತೆ, ಕ್ಲಚ್ ಬಿಟ್ಟ ತಕ್ಷಣ ನಿಂತು ಬಿಡುತ್ತೆ sir.
Okay.
So zero maintenance.
Okay.
ಜಾಸ್ತಿ ಆಪ್ಷನ್ ಇದ್ದರೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ.
ಹಾಂ.
ಸೊ ಇವು ಮೂರು ಐಟಮಲ್ಲೇ ಇಡೀ ಪವರ್ ವೀಡರ್ನ ಆಪ್ರೇಟ್ ಮಾಡ್ಕೋಬೋದು.
ಓಕೆ.
ಐದು ಆರು ವರ್ಷದವರೆಗೂ ರೈತರಿಗೆ ಏನೂ ಮೇಂಟೆನೆನ್ಸ್ ಇರೋದಿಲ್ಲ
ಓಕೆ. ನಿಮಗೆಲ್ಲ ಸರ್ವಿಸ್ ಎಲ್ಲ ಯಾವ ಥರ ಇರುತ್ತೆ ಮತ್ತು ಮೇಂಟೆನೆನ್ಸ್ ಆಗ್ಬೋದು ಯಾವ ಥರ ಮಾಡಬೇಕಾಗುತ್ತೆ?
ಸರ್. ನಾವು ಒನ್ ಇಯರ್ ವಾರಂಟಿ ಕೊಟ್ಟಿರ್ತೀವಿ, ಬಟ್ ಮೂರು ವರ್ಷ ನಾಲ್ಕು ವರ್ಷ ಆದರೂ ಯಾವುದೂ ಕಂಪ್ಲೇಂಟ್ಸ್ ಏನಿರಲ್ಲ, ಮೈನರ್ ಸರ್ವಿಸ್ ಇರುತ್ತೆ.
ಹಾಂ.
ಸೊ ಅವರು ಫಸ್ಟ್ ಅಂದರೆ ಸರಿಯಾಗಿ oil time to time oil change ಮಾಡ್ತಾ ಹೋಗ್ಬೇಕು, ಇಂಜಿನ್ ಆಯಿಲು.
ಹಾಂ.
ಸೊ ಅಷ್ಟು ಮಾಡಿದ್ರೆ ಸಾಕು, ಐದರಿಂದ ಆರು ವರ್ಷ ಯಾವುದೂ ಕಂಪ್ಲೇಂಟ್ಸ್ ಬರೋದಿಲ್ಲ ಸರ್.
ಹಾಂ.
ಇನ್ನೊಂದೇನೆಂದರೆ ಇಂಜಿನ್ ನಮ್ಮದು ಸುಮಾರು ಹತ್ತು ವರ್ಷ ಆದರೂ ಕೂಡ ಇನ್ನೂವರೆಗೂ ಯಾವುದೂ ಇಂಜಿನ್ ಸೀಸ್ ಆಗಲಿ ಆ ಥರ ಕಂಪ್ಲೇಂಟ್ಸ್ ಯಾವುದಾಗಲಿ ಇನ್ನೂ ನಮ್ಗೆ ಯಾವುದೂ ಬಂದೇ ಇಲ್ಲ ಸರ್.
ಓಕೆ ಸರ್, ಏನಾದರೂ ಈಗ ಸ್ಪೇರ್ಗಳು ಬೇಕಾಗುತ್ತೆ ಅಂದರೆ ಯಾವ ರೀತಿ?
ಸರ್ ಸ್ಪೇರ್ ಪಾರ್ಟು ಮತ್ತು ಸರ್ವಿಸು ನಾವು ಅಥರೈಸ್ ಡೀಲರ್ ಕಡೆಯಿಂದ ಆಲ್ ಓವರ್ ಕರ್ನಾಟಕ ಸಿಗುತ್ತೆ.
ಹಾಂ.
ಆಮೇಲೆ ಕಂಪ್ನಿಯಿಂದ ಪ್ರತಿಯೊಂದು ಕೂಡ ಸ್ಪೇರ್ ಪಾರ್ಟ್ ಸಿಗುತ್ತೆ. ಪ್ರ ಆಮೇಲೆ ಅಂದರೆ ಯಾವ ಥರ ಅಂದರೆ ಈಗ ಏನೇ ಒಂದು ವಸ್ತು ಬೇಕಂದರೆ ಅಸೆಂಬ್ಲಿನೇ ತೊಗೋಬೇಕಂತಿಲ್ಲ, ಬಿಡಿ ಭಾಗಗಳು ಸಪ್ರೇಟ್ ಆಗಿನೇ ಸಿಗುತ್ತೆ ಸರ್ ಎಲ್ಲ.
ಓಕೆ, ನಿಮ್ಮ ಪ್ರಾಡಕ್ಟ್ಗೆ ಏನಾದರೂ ಸಬ್ಸಿಡಿ ಎಲ್ಲ ಅವೈಲಬಲ್ ಇದೆಯಾ?
ಸರ್ ಖಂಡಿತ ಇದೆ. ತೋಟಗಾರಿಕೆ ಇಲಾಖೆ ಹಾಗೂ ಕೃಷಿ ಇಲಾಖೆಯಿಂದ ಸಹಾಯಧನ ಇದೆ. ಎಸ್ ಸಿ ಎಸ್ ಟಿ ವರ್ಗ ಹಾಗೂ ಜನರಲ್ ರೈತರಿಗೂ ಕೂಡ ಸಬ್ಸಿಡಿ ಸೌಲಭ್ಯ ಇದೆ ಸರ್.
ಸೊ ಯಾವ ರೀತಿ ಅದನ್ನ ಅಪ್ಡೇಟ್ ಮಾಡಬೇಕಾಗತ್ತೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ?
ಸರ್ ರೈತರು ಈಗ ಕೃಷಿ ಇಲಾಖೆಗೆ ಹೋಗಿ ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿ ಅದನ್ನ ಆನ್ಲೈನ್ ಮಾಡಿದ ತಕ್ಷಣ ಒಂದು ಚಲನ್ ತುಂಬಬೇಕಾಗತ್ತೆ. ಚಲನ್ ತುಂಬಿದ ಮೇಲೆ ವರ್ಕ್ ಆರ್ಡರ್ ಕೊಡ್ತಾರೆ ಸರ್. ವರ್ಕ್ ಆರ್ಡರ್ ಆಯ್ತಂದ್ರೆ ನಾವು ಮಟೀರಿಯಲ್ನ ಸಪ್ಲೈ ಮಾಡಿಬಿಡ್ತೀವಿ ಸರ್. ಸೊ FARMER ಶೇರ್ ತುಂಬಿದ್ರೆ ನಾವು ಮಟೀರಿಯಲ್ ಕೊಟ್ಬಿಡ್ತೀವಿ
ಓಕೆ, ಸೊ ನಿಮ್ಮೆಲ್ಲ ಫೀಡ್ಬ್ಯಾಕಿಗೆ ರೈತರ ಒಪಿನಿಯನ್ ಯಾವ ಥರ ಇದೆ ಸರ್?
ಸರ್. ಆಲ್ಮೋಸ್ಟ್ ತುಂಬ ಚೆನ್ನಾಗಿದೆ ಸರ್. ಏನಾಗಿದೆ, ಮಾರುಕಟ್ಟೆ ತುಂಬ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಕಳಪೆ ಮಾರಾಟಗಾರರಿದ್ದಾರೆ. ಸೊ ರೈತರಿಗೊಂದು ಒಳ್ಳೆ ಗುಣಮಟ್ಟ ಪ್ಲಾಟ್ಫಾರ್ಮ್ ಬೇಕಾಯಿತು. ಸೊ ಅದಕ್ಕೋಸ್ಕರ ನಾವು ಹಸ್ಕವರ್ನ ಬಂದಿರೋದ್ರಿಂದ ರೈತರು ಖುಷಿಯಾಗಿ ನೆಮ್ಮದಿಯಾಗಿದ್ದಾರೆ ಸರ್.
ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
Thank you sir, ನಮಸ್ತೆ.